ಹುಬ್ಬಳ್ಳಿಯಿಂದ ಮುಧೋಳ ಮಾರ್ಗವಾಗಿ ಸಾಗಿಸುತ್ತಿದ್ದ ಐದು ಕೋಟಿ ರೂಪಾಯಿ ಹಣವನ್ನ ಮುಧೋಳ ಚುನಾವಣಾಧಿಕಾರಿಗಳು, ಫ್ಲೈಯಿಂಗ್ ಸ್ಕ್ವಾಡ್, ಲೋಕಾಪುರ ಪೊಲೀಸರು ಸೇರಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅಕ್ರಮವಾಗಿ ಸಾಗಿಸುತ್ತಿದ್ದ ಹಣಕ್ಕೆ ಸೂಕ್ತ ದಾಖಲೆಗಳಿಲ್ಲದ ಹಿನ್ನೆಲೆ ಹಣ ವಶಕ್ಕೆ ತೆಗೆದುಕೊಂಡಿದ್ದಾರೆ ಎನ್ನಲಾಗಿದೆ. ಲೋಕಾಪುರ ಬಳಿ ಲಕ್ಷನಟ್ಟಿ ಚೆಕ್ ಪೋಸ್ಟ್ನಲ್ಲಿ ವಾಹನ ತಪಾಸಣೆ ವೇಳೆ ಹಣ ಜಪ್ತಿ ಮಾಡಲಾಗಿದೆ. ಕಾರ್ನಲ್ಲಿದ್ದ ಐವರನ್ನ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ಈ ಹಣವು ಯೂನಿಯನ್ ಬ್ಯಾಂಕ್ಗೆ ಸೇರಿದ ಹಣ ಎನ್ನುವ ಮಾಹಿತಿ ಲಭ್ಯವಾಗಿದ್ದು, ಇದನ್ನು ಬೊಲೆರೋ ವಾಹನದಲ್ಲಿ ಹುಬ್ಬಳ್ಳಿಯ ಯೂನಿಯನ್ ಬ್ಯಾಂಕ್ನಿಂದ ಮುಧೋಳ ಯೂನಿಯನ್ ಬ್ಯಾಂಕ್ಗೆ ಸಾಗಿಸಲಾಗ್ತಿತ್ತು. ಆದರೆ ಸೂಕ್ತ ದಾಖಲೆಗಳಿಲ್ಲದ ಕಾರಣ ಈ ಹಣವನ್ನ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಈ ವಿಚಾರವಾಗಿ ಅವರು ಹೆಚ್ಚಿನ ಪರಿಶೀಲನೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ.
ನಿಮ್ಮ ಮನೆ ಫಂಕ್ಷನ್ಗಳಿಗಾಗಿ ಹೋಲ್ಸೇಲ್ ದರದಲ್ಲಿ ಸ್ವೀಟ್ಸ್ ಬೇಕಾ? ಜೊತೆಗೆ ಖಾರದ ಐಟಂಗಳು ಬೇಕಾ? ಎಲ್ಲ ಸಮಾರಂಭಗಳಿಗೆ ನಮ್ಮಲ್ಲಿ ಲಭ್ಯ ಇವೆ ಸಿಹಿ ಪದಾರ್ಥಗಳು. ನಮ್ಮಲ್ಲಿ ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಖರೀದಿ ಮಾಡಬಹುದು. ಇಂದೇ ಭೇಟಿ ನೀಡಿ ಮಹಾವೀರ ಸ್ವೀಟ್ಸ್ ಬೇಕರಿ. ಬನಹಟ್ಟಿಯ ಫ್ಯಾಕ್ಟರಿಯಲ್ಲಿ ತಯಾರಾಗುವ ಫ್ರೆಶ್ ಸಿಹಿ ಪದಾರ್ಥಗಳು. ಬನಹಟ್ಟಿ, ರಬಕವಿ, ರಾಯಬಾಗ, ಘಟಪ್ರಭಾ, ಹಾರುಗೇರಿ, ಜಮಖಂಡಿ, ಚಿಕ್ಕೋಡಿ, ಅಥಣಿ, ಬೀಳಗಿ, ಮಹಾಲಿಂಗಪುರ, ಮೂಡಲಗಿ, ತೇರದಾಳ, ಮುಧೋಳ ಸೇರಿದಂತೆ ವಿಜಯಪುರ ಮತ್ತು ಬೆಳಗಾವಿಯಲ್ಲೂ ಮಹಾವೀರ ಸ್ವೀಟ್ಸ್ ಲಭ್ಯ ಇದೆ. ಸೂಪರ್ ಮಾರ್ಕೆಟ್ಗಳಲ್ಲಿ ಇರುವಂತೆ ಬೇಕಾದ ಐಟಂಗಳನ್ನು ಗ್ರಾಹಕರು ನೇರವಾಗಿ ಖರೀದಿಸಬಹುದು. ಗುಣಮಟ್ಟದ ಮತ್ತು ಅತ್ಯಂತ ಫ್ರೆಶ್ ಕ್ವಾಲಿಟಿಯ ಸ್ವೀಟ್ಸ್ಗೆ ಮಹಾವೀರ ಸ್ವೀಟ್ಸ್ ಹೋಲ್ಸೇಲ್ ಶಾಪ್ಗೆ ಭೇಟಿ ನೀಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.